ನಮಸ್ಕಾರ ವೀಕ್ಷಕರೇ, ನಮ್ಮ ಇಂದಿನ ಟಾಪಿಕ್ ಏನಂತ ಹೇಳಿದರೆ ನಾಡಿದ್ದು ಬರುವಂತಹ ಗಣೇಶ ಚತುರ್ಥಿ ಹಬ್ಬ. ಅದರ ಬಗ್ಗೆ, ಗಣೇಶನ ಬಗ್ಗೆ ಕೆಲವು ತಿಳಿಯದ ಮಾಹಿತಿಗಳನ್ನು ಇವತ್ತು ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಗಣೇಶ ಅಂದರೆ ಗಣಗಳ ಈಶ ಅಂತ. ಯಾವುದು ಗಣ ಅಂದರೆ ನಮ್ಮ ಭೂತಗಣಗಳು ಏನು ಇದೆ ಅವುಗಳ ಗಣಪತಿ, ಅಂದರೆ ಅವುಗಳ ಅಧಿಪತಿ ಗಣೇಶನಾಗಿದ್ದ. ಇವನ ಮುಖ ಅವನ ಶ್ಲೋಕದಲ್ಲಿ ಹೇಳುವಂತೆ ವಕ್ರತುಂಡ ಮಹಾಕಾಯ, ಅಂದರೆ ವಕ್ರತುಂಡ ಅಂದರೆ ವಿಶೇಷವಾದ ಒಂದು ಮುಖ ಹೊಂದಿದವ ಅಂತ. ವಿಶೇಷವಾದ ಮುಖ ಅಂದರೆ ಒಂದು ನಾರ್ಮಲ್ ನಮ್ಮ ಹೇಗೆ ಮುಖ ಇದೆ ಅದರ ಹಾಗೆ ಅವನ ಮುಖ ಇಲ್ಲ, ಅವನ ಮುಖ ಸ್ವಲ್ಪ ವಿಶೇಷವಾಗಿದೆ. ಹಾಗೆ ಗರುಡನಿಗೆ ಹನುಮಂತನಿಗೆ ಎಲ್ಲ ವಕ್ರತುಂಡ ಅಂತ ಹೆಸರು ಇದೆ. ಗರುಡನಿಗೆ ಕೂಡ ವಕ್ರತುಂಡ ಅನ್ನುವಂತಹ ಹೆಸರು ಇದೆ. ಹಾಗೆ ವಕ್ರತುಂಡ ಅಂದರೆ ವಿಶೇಷವಾದ ಮುಖ ಹೊಳ್ಳುವಂತವ. ಮಹಾಕಾಯ ಅಂದರೆ ದೊಡ್ಡ ಶರೀರವುಳ್ಳವ, ಅಂದರೆ ಮಹಾಕಾಯ. ಹಾಗೆ ಕೋಟಿ ಸೂರ್ಯ ಅಂದರೆ ಕೋಟಿ ಸೂರ್ಯ ಅಂದರೆ ಉದಯಿಸುವಂತಹ ಸೂರ್ಯಗಳು. ಈಗ ನಮಗೆ ಮಧ್ಯಾಹ್ನದ ಸೂರ್ಯನ ಕಣ್ಣಿಗೆ ಕುಕ್ಕುವಂತ ಹೇಗೆ ಅದಲ್ಲ. ಯಾಕೆಂದ್ರೆ ಗಣಪತಿಯ ವರ್ಣ ಹೇಗೆ ಅಂದರೆ ರಕ್ತಾಂಬರು ರಕ್ತತನು ಅಂತ ಹೇಳಿದ್ದಾರೆ. ಅಂದರೆ ಕೆಂಪು ಬಣ್ಣದವ, ಕೆಂಪು ವಸ್ತ್ರ ಧರಿಸಿದ್ದಾನೆ, ಕೆಂಪು ಮಾಲೆ ಧರಿಸಿದ್ದಾನೆ ಹಾಗೂ ಕೆಂಪು ಗಂಧವನ್ನ ಧರಿಸಿದ್ದಾನೆ ಅಂತಂತಹ ಒಂದು ಇಡೀ ಕೆಂಪು ವರ್ಣದವ. ಆದ್ದರಿಂದ ಕೋಟಿ ಸೂರ್ಯ ಸಮಪ್ರಭ ಅಂದರೆ ಉದಯಿಸುತ್ತಿರುವಂತ, ಅಂದ್ರೆ ಒಂದು ಬಾಲ ಸೂರ್ಯ ಇದ್ದಾನೆ, ಒಂದು ಉದಯಿಸುವಂತಹ ಸೂರ್ಯ, ಅವನ ಬಣ್ಣ ಅಂದ್ರೆ ಕೆಂಪು ಬಣ್ಣದವ ಆಗಿದ್ದಾನೆ ಅಂತ. ಸಮಪ್ರಭ ಅಂದ್ರೆ ಅದಕ್ಕೆ ಸರಿಯಾದಂತಹ ಒಂದು ಕಾಂತಿ ಉಳ್ಳವ ಅಂತ. ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯ ಸರ್ವದಾ ಅಂದ್ರೆ ನಾನು ಮಾಡುವಂತಹ ಕಾರ್ಯದಲ್ಲಿ ಅದು ವಿದ್ಯೆ ಇರಬಹುದು ಅಥವಾ ಉದ್ಯೋಗ ಅಥವಾ ಹೊಸ ಏನಾದರೂ ನಾವು ಪ್ರಾರಂಭಿಸ್ತಿದ್ದರೆ ಆ ಕಾರ್ಯದಲ್ಲಿ ಒಂದು ಜಯ ಸಿಗುವ ಹಾಗೆ ಮಾಡು, ಎಲ್ಲ ವಿಘ್ನಗಳನ್ನ ನಿವಾರಿಸು ಅಂತ ಆ ಗಣಪತಿಯಲ್ಲಿ ನಾವು ಧ್ಯಾನವನ್ನು ಮಾಡಬೇಕು. ನಂತರ ಅವನಿಗೆ ಬರುವಂಥದ್ದು ಗಣಪತಿ ಯಾರು ಅಂತ. ಒಂದು ಆನೆಯ ಮುಖ ಯಾಕೆ ಅಂತ ಹೇಳಿದರೆ ವಿಶೇಷವಾಗಿ ಅವನು ವಿಷ್ಣು ಪರಮಾತ್ಮನ ಒಂದು ಪರಿವಾರ ದೇವತೆಯಲ್ಲಿ ಒಬ್ಬ. ವಿಶೇಷವಾಗಿ ಅವನಿಗೆ ವಿಶ್ವಂಭರ ಅನ್ನುವಂತಹ ಒಂದು ರೂಪದ ಆರಾಧನೆ, ಅಂದ್ರೆ ಆ ವಿಷ್ಣು ನಾರಾಯಣನ ಒಂದು ವಿಶ್ವಂಭರ ಅಂತ ಒಂದು ಹತ್ತೊಂಬತ್ತು ಮುಖದ ಒಂದು ವಿಶೇಷವಾದ ರೂಪ ಇದೆ. ಅದರಲ್ಲಿ ಹದಿನೆಂಟು ಮುಖ ಏನಿದೆ ಅದು ಮನುಷ್ಯರ ಮುಖ ಹಾಗೂ ಮಧ್ಯದ ಮುಖ ಆನೆಯ ಮುಖ ಹೊಂದಿದ್ದಾನೆ. ಅದನ್ನ ವಿಶ್ವಂಭರ ರೂಪ ಅಂತ ಹೇಳ್ತಾರೆ. ಅದು ಇಡೀ ಆಕಾಶ ವ್ಯಾಪಿಯಾಗಿರುವಂತಹ ಒಂದು ರೂಪ. ಆ ರೂಪದ ಚಿಂತನೆಯನ್ನ ಮಾಡಿ ಗಣಪತಿಗೆ ಅವನದೇ ರೂಪ ಬಂದಿದೆ. ಅಂದ್ರೆ ಒಂದು ಯಾವ ದೇವತೆಯನ್ನ ಅಥವಾ ಯಾವುದನ್ನ ನಾವು ಇಷ್ಟ ದೇವತೆ ಅಂತ ಹೇಳಿ ನಿತ್ಯವಾಗ್ಲೂ ನಾವು ಆರಾಧನೆ ಮಾಡ್ತಾ ಇದ್ರೆ ನಮಗೆ ಆ ದೇವರಂತಹ ಒಂದು ಗುಣಗಳು ಹಾಗೂ ರೂಪ ಬರ್ತದೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಹಾಗೆ ಗಣಪತಿಗೆ ಒಂದು ವಿಶ್ವಂಭರ ದೇವರ ನಿತ್ಯವಾಗ್ಲೂ ಅವನ ಸ್ಮರಣೆ, ಅವನ ಇಷ್ಟ ದೇವತೆ ಆದ್ದರಿಂದ ಅವನಿಗೆ ಆ ರೂಪ ಬಂತು ಅನ್ನುವಂತಹ ಪುರಾಣದಲ್ಲಿ ಕಥೆ ಬರ್ತದೆ. ಹಾಗೆ ವಿಶ್ವಂಭರ ಅನ್ನುವಂತಹ ನಾರಾಯಣನ ರೂಪದ ಧ್ಯಾನವನ್ನು ಮಾಡಿ ಅವನಿಗೆ ಸಹ ಅದೇ ಮುಖ ಬಂದಿದೆ. ಹಾಗೆ ಆನೆಯ ಮುಖ ಯಾಕೆ ಅಂತ ಹೇಳಿದರೆ ಆನೆ ಒಂದು ಏಕಮಾತ್ರ ಜೀವಿ. ಏನಂತ ಹೇಳಿದರೆ ನೆಲ ಮತ್ತು ಆಕಾಶಕ್ಕೆ ಒಂದು ಕನೆಕ್ಟ್ ಮಾಡುವಂತಹ, ಸಂಬಂಧ ರೂಪಿಸುವಂತಹ ಒಂದು ಪ್ರಾಣಿ, ಏಕೈಕ ಪ್ರಾಣಿ ಅದು ಆನೆ. ಅಂದರೆ ಅದು ಸೊಂಡಿಲು ಅದರದು ನೆಲಕ್ಕಿರ್ತದೆ. ಆಕಾಶ ಅಂದರೆ ನಮ್ಮ ಸಹಸ್ರಾರ ಚಕ್ರ ಅಂತ ಏನು ಹೇಳ್ತೇವೆ, ನಮ್ಮ ಮೆದುಳಿನ ಭಾಗ, ಅದಕ್ಕೆ ಆಕಾಶ ತತ್ವ ಅಂತ ಅಲ್ಲಿ ಇರ್ತದೆ. ಆದರೆ ಅದಕ್ಕೆ ಗಣಪತಿ ಏನಿದೆ ಅಂದರೆ ಆನೆ, ಅದು ಆಕಾಶ ತತ್ವ ಅಂದರೆ ನೆಲಕ್ಕೆ ಮತ್ತು ಆಕಾಶಕ್ಕೆ ಒಂದು ಸಂಬಂಧ ಜೋಡಿಸುವಂತಹ, ಒಂದು ಕನೆಕ್ಟ್ ಮಾಡುವಂತಹ ಏಕೈಕ ಜೀವಿ ಅದು ಆನೆ. ಆದ್ದರಿಂದ ಆನೆಯ ಮುಖವನ್ನು ಗಣಪತಿ ಹೊಂದಿದ್ದಾನೆ. ಅದರ ಅಂತ ಹೇಳಿದರೆ ನಮ್ಮ ಶರೀರದಲ್ಲಿರುವಂತಹ ಒಂದು ಮೂಲಾಧಾರ ತತ್ವ ಏನಿದೆ ಅದರ ಅಭಿಮಾನಿ ದೇವತೆ ಗಣಪತಿ. ಆದ್ದರಿಂದ ಅಲ್ಲಿಂದ ಶುರು ಮಾಡಿ ಅದಕ್ಕೆ ಅವನಿಗೆ ಪ್ರಥಮ ಪೂಜೆ ಅಂತ ಹೇಳಿದರೆ ಮೊದಲು ನಾವು ಆಕ್ಟಿವೇಟ್ ಮಾಡೋದು ಯಾವುದಂತ ಹೇಳಿದ್ರೆ ಮೂಲಾಧಾರವನ್ನು ಆಕ್ಟಿವೇಟ್ ಮಾಡಿದ ಆದಮೇಲೆ ಅದನ್ನು ಮೇಲೆ ಅಧಿಷ್ಠಾನ, ಅನಾಹತ ಅಂದ್ರೆ ಸುಮಾರು ಚಕ್ರಗಳು, ಏಳು ಚಕ್ರ ಆದ್ಮೇಲೆ ಸಹಸ್ರಾರ ಚಕ್ರವನ್ನು ಆಕ್ಟಿವೇಟ್ ಮಾಡಿದರೆ ನಿಮಗೆ ಜೀವನವನ್ನು ಸಲೀಸಾಗಿ ನಡೆಸ್ಬೋದು ಮತ್ತು ಮೋಕ್ಷದ ಮಾರ್ಗಕ್ಕೆ ಹೋಗ್ಬೋದು ಅನ್ನುವಂತಹ ಒಂದು ಪಾಠವನ್ನು ಗಣಪತಿ ದೇವರು ತಿಳಿಸ್ತಾರೆ. ಹಾಗೆ ಒಂದು ಆನೆ ಏನಿದೆ ಅದು ಆಕಾಶ ಹಾಗೂ ಪೃಥ್ವಿ ತತ್ವವನ್ನು ಒಂದು ಒಂದುಗೂಡಿಸುವಂತಹ ಏಕೈಕ ಒಂದು ಪ್ರಾಣಿ ಯಾವುದಂತೆ ಅದು ಆನೆ. ಆದ್ದರಿಂದ ಆನೆಯ ಮುಖವನ್ನ ಹೊಂದಿದ್ದಾನೆ. ನಂತರ ಅವನ ಬಗ್ಗೆ ವಿಶೇಷವಾಗಿ ಇಪ್ಪತ್ತೊಂದು ಮೋದಕ, ಇಪ್ಪತ್ತೊಂದು ಪತ್ರ, ಇಪ್ಪತ್ತೊಂದು ಪುಷ್ಪ ಇಂಥವುಗಳನ್ನ ಮಾಡ್ತೇವೆ. ಇಪ್ಪತ್ತೊಂದರ ಅರ್ಥ ಏನು ಅಂತ ಹೇಳಿದ್ರೆ ಐದು ಜ್ಞಾನೇಂದ್ರಿಯ ಅಂದರೆ ಕಣ್ಣು, ಕಿವಿ, ಮೂಗು, ಬಾಯಿ, ನಾ ನಾಲಿಗೆ, ಚರ್ಮ. ನಂತರ ಬರುವಂಥದ್ದು ಐದು ಕರ್ಮೇಂದ್ರಿಯ ಯಾವುದಂತ ಹೇಳಿದ್ರೆ ಕಣ್ಣು, ಕಿವಿ, ನಾಲಿಗೆ ಅಂದರೆ ಮಾತು ಮತ್ತು ಮಲದ್ವಾರ, ಮೂತ್ರದ್ವಾರ, ಇವು ಐದು ಕರ್ಮೇಂದ್ರಿಯಗಳು. ನಂತರ ಐದು ತನ್ಮಾತ್ರಗಳು, ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ ಅಂತ, ಇವು ಪಂಚ ತನ್ಮಾತ್ರಗಳು. ನಂತರ ಪಂಚಭೂತಗಳು ಯಾವುದಂದ್ರೆ ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶ, ಇವು ಐದು ಭೂತಗಳು, ಪಂಚಭೂತಗಳು ಒಟ್ಟಿಗೆ ಇಪ್ಪತ್ತಾಯಿತು. ನಂತರ ಪಂಚಭೂತ, ಪಂಚಕರ್ಮೇಂದ್ರಿಯ, ಪಂಚಜ್ಞಾನೇಂದ್ರಿಯ, ಪಂಚತನ್ಮಾತ್ರ, ಇವು ಇಪ್ಪತ್ತು. ನಂತರ ಮನಸ್ಸು ಅಥವಾ ಬುದ್ಧಿ, ಇವುಗಳಿಗೆ ಇಪ್ಪತ್ತೊಂದಾಯಿತು ಟೋಟಲ್. ಇವುಗಳನ್ನು ಈ ಗಣಗಳು ಏನಿದೆ ಅವುಗಳನ್ನು ಒಂದು ನಿಯಂತ್ರಣ ಮಾಡುವಂತಹ ದೇವರು ಯಾರು ಹೇಳಿದೆ ಅದು ಗಣಪತಿ. ಆದ್ದರಿಂದ ಈ ಇಪ್ಪತ್ತೊಂದರ ನಿಯಂತ್ರಣ ಮಾಡಿದರೆ ಮೂಲಾಧಾರ ಚಕ್ರವು ಆಕ್ಟಿವೇಟ್ ಆಗ್ತದೆ. ಹೀಗೆ ಇಪ್ಪತ್ತೊಂದು ಅದರ ಮಹತ್ವ, ಅದಕ್ಕೆ ಇಪ್ಪತ್ತೊಂದು ಗರಿಕೆಗಳನ್ನು, ಇಪ್ಪತ್ತೊಂದು ಮೋದಕಗಳನ್ನು ಆ ದಿವಸ ನಾವು ಮಾಡ್ತೇವೆ. ಇದನ್ನೆಲ್ಲ ತಿಳಿದು ಮಾಡಿದರೆ ಇದರ ವಿಶೇಷತೆ ಹೆಚ್ಚಾಗಿ ನಿಮಗೆ ಭಕ್ತಿ ಕೂಡ ಹೆಚ್ಚಾಗಿ ಆ ಪರಮಾತ್ಮನಲ್ಲಿ ವಿಶೇಷ ಚಿಂತನೆ ಮಾಡುವಂತಹ ಅವಕಾಶ ನಿಮಗೆ ಸಿಗ್ತದೆ. ಹೀಗೆ ಎಲ್ಲ ವಿಷಯವನ್ನ ನೀವು ತಿಳಿದು ಮಾಡಿದರೆ ಒಳ್ಳೆಯದು. ಯಾರೋ ಹಿಂದೆಯಿಂದ ನಡೆಸಿಕೊಂಡು ಬಂದಿದ್ದಾರೆ, ನಾವು ಸಹ ಮಾಡುದು ಅಂತ ಹೀಗೆ ಯಾರು ಕೇಳುವುದಿಲ್ಲ. ನೀವು ಭಟ್ರ ಬಳಿ ಕೇಳಿದ್ದೆ ಕೂಡ ಅವರಿಗೂ ಕೂಡ ಕೆಲವೊಮ್ಮೆ ಗೊತ್ತಿರುವುದಿಲ್ಲ, ಕೇಳುವವರು ಕೂಡ ಕಡಿಮೆ ಇದ್ದಾರೆ. ಆದ್ದರಿಂದ ಇದನ್ನೆಲ್ಲ ತಿಳಿದು ನೀವು ಮಾಡಿದರೆ ಒಳ್ಳೆಯದಂತ ಹೇಳ್ತಾ ಆ ಪರಮಾತ್ಮನಲ್ಲಿ ವಿಶೇಷ ಒಂದು ಪ್ರೀತಿಯನ್ನ ಇಟ್ಟು ಒಂದು ವಿಶೇಷ ದೇವರ ಚಿಂತನೆಯನ್ನ ಮಾಡಿ ಇದನ್ನೆಲ್ಲ ಆಚರಣೆ ಮಾಡಿದರೆ ನಮ್ಮ ಹಬ್ಬಕ್ಕೆ ವಿಶೇಷ ಮಹತ್ವ ಸಿಗ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಆ ಇನ್ನೂ ಹೆಚ್ಚು ನಾವು ಚೌತಿ ಚಂದ್ರನ ಯಾಕೆ ನೋಡಿದರೆ ಏನಾಗ್ತದೆ, ಯಾಕೆ ನೋಡಬಾರ್ದು, ಹಾಗೂ ಆ ಗಣಪತಿಯ ಒಂದು ಚಂದ್ರನ ಮೇಲೆ ಅವ ದಂತವನ್ನು ಎಸೆದಂತಹ ಕತೆ ಏನಿದೆ ಅದನ್ನ ನಾನು ಇಲ್ಲಿ ಮೇಲೆ ಲಿಂಕ್ನಲ್ಲಿ ಕೊಡ್ತಾ ಇದ್ದೇನೆ, ಅದನ್ನ ನೀವು ನೋಡ್ಬೋದು. ಆ ಮುಂಚಿನ ವರ್ಷ ಮಾಡಿದಂಥ ವಿಡಿಯೋ, ಅದಕ್ಕೆ ನೀವು ವಿಶೇಷ ಪ್ರೀತಿಯನ್ನೆಲ್ಲ ತೋರಿಸಿದ್ದೀರಿ. ಈ ವರ್ಷ ಕೂಡ ಹಾಗೆ ಆ ವಿಡಿಯೋವನ್ನು ನೋಡಿ ವಿಶೇಷ ಪ್ರೀತಿ ತೋರಿಸಬೇಕು. ಹಾಗೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ನಿಮ್ಮ ಮಿತ್ರರೊಂದಿಗೆ ಈ ವಿಷಯವನ್ನು ಶೇರ್ ಮಾಡಿ, ಹಾಗೂ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಹಲವು ಮಾಹಿತಿಗಳನ್ನು ನಾವು ಕೊಡ್ತಾ ಇರ್ತೇವೆ, ವಿಶೇಷ ಮಾಹಿತಿಗಳನ್ನು ಕೊಟ್ಟು ಹಬ್ಬದ ಆಚರಣೆ ಮಹತ್ವಗಳನ್ನು ನಾವು ಕೊಡ್ತಾ ಇರ್ತೇವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲೇ ನಿಲ್ಲಿಸ್ತೇನೆ. ಧನ್ಯವಾದಗಳು.